ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಮ್ಯಾಮ್ ಅವರು. ಸೊ ನಾವು ಓದ್ತಾ ಇರುವಂತಹ ಚಾಪ್ಟರಿಂದನೇ ಮುಂದಿನ ಕಾನ್ಸೆಪ್ಟನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ, ಹಾಗಲಕಾಯಂತಹ 13 ಸತ್ಯಗಳು. ಅದರಲ್ಲಿ ಇವಾಗ 5ನೇ ಸತ್ಯ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲವೂ ನಮ್ಮ ನಿಯಂತ್ರಣದಲ್ಲಿ ಇರಲ್ಲ. ಇದು ತುಂಬ ಚೆನ್ನಾಗಿ ಗೊತ್ತಿರಲಿ, ಎಲ್ಲ ಯಾವಾಗಲೂ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಓಕೆ, ಅವತ್ತಿನ ಸಮಯವನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ, ಆ ಸಮಯದಲ್ಲಿ ನಾವು ಏನನ್ನು ಯೋಚಿಸ್ತೀವಿ, ಇವೆರಡೇ ನಮ್ಮ ಕಂಟ್ರೋಲಲ್ಲಿರುತ್ತೆ. ಅವತ್ತಿನ ಸಮಯದಲ್ಲಿ ಹೇಗೆ ನಾವು ಆ ಸಮಯಗಳನ್ನು ಹೇಗೆ ಬಳಸ್ಕೊಳ್ತೀವಿ, ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ, ಏನನ್ನು ಯೋಚನೆ ಮಾಡ್ತೀವಿ, ಇವೆರಡೇ ನಮ್ಮ ನಿಯಂತ್ರಣದಲ್ಲಿರುತ್ತೆ. ಕೆಲವೊಮ್ಮೆ ಅದು ಕೂಡ ನಮ್ಮ ನಿಯಂತ್ರಣದಲ್ಲಿರೋದಿಲ್ಲ. ಇದರ ಆಚೆ ನಾವು ಅಂದುಕೊಳ್ಳೋದು, ಯಾರ್ದೋ ವಿರುದ್ಧ ಯಾವಾಗಲೂ ಕತ್ತಿ ಮಸಿಯೋದು, ಸ್ಕೆಚ್ ಹಾಕೋದು, ಕುತಂತ್ರ ಮಾಡೋದು, ಎಲ್ಲಿಗೋ ಹೋಗ್ಬೇಕಂತ ಹೊರಡೋದು, ಯಾವುದೂ ನಮ್ಮ ನಿಯಂತ್ರಣದಲ್ಲಿರಲ್ಲ. ಒಂದೊಂದು ಸಲ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಏನೇನೋ ಮಾಡಿಬಿಡ್ತೀವಿ, ಯಾವುದನ್ನೋ ಸತ್ಯ ಅನ್ಕೊಂಡ್ಬಿಡ್ತೀವಿ, ಯಾರನ್ನೋ ದ್ವೇಷಿಸ್ತೀವಿ, ಯಾರ ಬಗ್ಗೆನೋ ಮಾತಾಡ್ಬಿಡ್ತೀವಿ, ಏನೋ ಬೇಡ ಅಂದಿದ್ದನ್ನು ಮಾಡಿಬಿಡ್ತೀವಿ. ಸಮ್ಟೈಮ್ಸ್ ನಮಗೆ ಗೊತ್ತಿಲ್ಲದೆ ಎಷ್ಟೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. Because ನಮ್ಮ ಕಂಟ್ರೋಲ್ ಯಾವುದು ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಅಂದುಕೊಂಡಂತೆ ಆಗುವುದೂ ಇಲ್ಲ ಒಂದೊಂದು ಸಲ. ಸಂತೋಷವಾಗಿರಲು ನಾವು ಅಂದುಕೊಂಡಂತೆ ಎಲ್ಲವೂ ಆಗಬೇಕು ಅಂತ ಇಲ್ಲ. ಸಂತೋಷಕ್ಕೂ ಏನಾದರೂ ಆದರೆ ಮಾತ್ರ ಸಂತೋಷವಾಗಿರ್ತೀನಿ ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದನ್ನು ಯೋಗದಲ್ಲಿ ನಾನು ನಿಮಗೆ ಆನಂದಮಯ ಕೋಶದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ ಹೇಳಿದ್ದೆ ಅನ್ಕೋತೀನಿ. ಅಂದರೆ ನಾವು ಆನಂದವಾಗಿರೋದಕ್ಕೆ ನಾವು ಅಂದ್ಕೊಂಡಂಗೆ ಆದರೆ ಮಾತ್ರ ಆನಂದ ಅಲ್ಲ, ಹೇಗಿದ್ರೂ ಆನಂದವಾಗಿರೋದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. Because ಅದು ಮನುಷ್ಯನ ಸಹಜ ಗುಣ ಅದು ಅಂತ ನಾನು ಹೇಳಿದ್ದೆ. ಆ್ಯಂಡ್ ಯೋಗ ಅದನ್ನೇ ಹೇಳುತ್ತೆ ಆನಂದಮಯ ಕೋಶದ ಬಗ್ಗೆ. ಸೊ ಹಾಗಾಗಿ ಸಂತೋಷವಾಗಿರೋಕೆ ನಾವು ಅನ್ಕೋಬೇಕು ಅಂತ ಇಲ್ಲ.
ಆ್ಯಂಡ್ ಸಮ್ಟೈಮ್ಸ್ ನಮ್ಗೆ ಗೊತ್ತಿಲ್ಲದೆ ಎಷ್ಟೊಂದು ತಪ್ಪುಗಳಾಗಿರುತ್ತೆ, ಅದನ್ನು ನಮ್ಮನ್ನು ನಾವು ಕ್ಷಮಿಸ್ಕೊಂಡು ಗೋ ವಿತ್ the flow, ಮತ್ತು ಫ್ಲೋಗೆ ಕನೆಕ್ಟ್ ಆಗಿ ಫ್ಲೋ ಅಲ್ಲಿ ಹೋಗಿ ಬಂದಂತೆ ಗಾಡಿ ಹೊಡೀರಿ. ಅಂದರೆ ಏನಾಗಿದೆ ನಿಮ್ಮನ್ನು ನೀವು ಕ್ಷಮಿಸ್ಕೊಳ್ಳಿ, ಬೇರೆಯವ್ರನ್ನೂ ಕ್ಷಮಿಸಿ. ಆ್ಯಂಡ್ ಅದು ಆ ವಿಚಾರ ನನ್ನ ಕಂಟ್ರೋಲಲ್ಲಿ ಇರಲಿಲ್ಲ, ಅವತ್ತು ನನ್ನ ಯೋಚನೆ ನನ್ನ ಕಂಟ್ರೋಲಲ್ಲಿ ಇರಲಿಲ್ಲ, ಅವತ್ತು ನಾನು ಅದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಆಗೋಯ್ತು. ಬಟ್ ಎಚ್ಚರಿಕೆಯಿಂದ ಇನ್ಮುಂದೆ ಬದುಕೋಣ. ಆದರೆ ಸಮ್ಟೈಮ್ಸ್ ನಮ್ಮ ಕಂಟ್ರೋಲಲ್ಲಿ ಎಲ್ಲ ಇರಲ್ಲ ಅನ್ನೋ ಸತ್ಯ ಕೂಡ ಗೊತ್ತಿರಲಿ. ಆ್ಯಂಡ್ ನಾವು ಕಾನ್ಷಿಯಸ್ಸಿಂದ ಇದ್ದರೆ ಖಂಡಿತ ಎಲ್ಲವೂ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಆದರೆ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬಹುದು ಕಾನ್ಷಿಯಸ್ನೆಸ್ಸಿಂದ, ಬೇರೆದನ್ನಲ್ಲ, ಪ್ರಪಂಚನಲ್ಲ, ಬೇರೆಯವ್ರನ್ನ ಅಲ್ಲ. ಕಂಟ್ರೋಲ್ ಮಾಡೋದು ಒಂದು ರೀತಿ ಕಂಪ್ಲೀಟ್ಲಿ ಅದು ನೆಗೆಟಿವ್ ಎಮೋಷನ್ಸ್ನ ತೋರಿಸುತ್ತೆ. ಅದ್ರ ಬದಲು ನಾವು ಹೇಗೆ ಆ ಟೈಮನ್ನು ಹ್ಯಾಂಡಲ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ಕಾನ್ಷಿಯಸ್ನೆಸ್ ಇದ್ದರೆ ಸಾಕು. ಓಕೆ, ಹಾಗಾಗಿ ಎಲ್ಲ ಆದರೆ ಮಾತ್ರ ಸಂತೋಷ ಅನ್ನೋದು ಬೇಡ. ಸಮ್ಟೈಮ್ಸ್ ನಾವು ಅಂದ್ಕೊಂಡಿದ್ದು ಆಗಲ್ಲ, because ನಮ್ಮ ಕಂಟ್ರೋಲಲ್ಲಿ ಎಲ್ಲವೂ ಇರಲ್ಲ. ಓಕೆ, ಅದೇ ಥರ ಮಾಹಿತಿಗಳು ನಿಜವಾದ ಜ್ಞಾನವಲ್ಲ. ಇದು ಇನ್ನೊಂದು ಆರನೇ ಸತ್ಯ. ಮಾಹಿತಿಗಳು ನಿಜವಾದ ಜ್ಞಾನ ಅಲ್ಲ. ಇದು ತುಂಬ ಚೆನ್ನಾಗಿದೆ. ಏನು ಗೊತ್ತಾ, ಇವತ್ತಿನ ಇಂಟರ್ನೆಟ್ ಯುಗದಲ್ಲಿ ನಮ್ಮ ಅಂಗೈ ತುದಿಗೆ ಮಾಹಿತಿಗಳು ದಬದಬ ಅಂತ ಬಂದು ಬೀಳುತ್ತೆ. ಇಸ್ರೇಲ್ ಹಮಾಸ್ ಯುದ್ಧದಿಂದ ಹಿಡಿದು ಅಗಸೆ ಬೀಜದವರೆಗೂ ಪ್ರಯೋಜನಗಳೇನು ಅಂತ ಮಾಹಿತಿಗಳು ನಮ್ಮ ಕೈಗೆ ಬರುತ್ತೆ. ಎಷ್ಟು ಕಲಿತಿದ್ದೀವಿ ಅದರಿಂದ ಅನ್ನೋದು ಮ್ಯಾಟ್ರ್. ಎಷ್ಟೊಂದು ಚಾನೆಲ್ಗಳಿದೆ, ಯೂಟ್ಯೂಬ್ ಚಾನಲ್ಲು, ಮೆಡಿಟೇಷನ್ ಮಾಡೋದು ಹೇಳ್ಕೊಡ್ತಾರೆ, ವಿಜುವಲೈಸ್ ಮಾಡೋದು ಹೇಳ್ಕೊಡ್ತಾರೆ, ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಳ್ಕೊಡ್ತಾರೆ, ಒಳ್ಳೇದ್ರ ಬಗ್ಗೆ ಥಿಂಕ್ ಮಾಡೋದು ಹೇಳ್ಕೊಡ್ತಾರೆ, ಕೋಪ ಕಡಿಮೆ ಮಾಡ್ಕೊಳ್ಳೋದು ಹೇಳ್ಕೊಡ್ತಾರೆ, ಎಲ್ಲ ಇದೆ. ಬಟ್ ಎಷ್ಟು ನಾವು ಕಲಿತಿದ್ದೀವಿ ಅದರಿಂದ ಅನ್ನೋದು ಎರಡನೇದು, ಆ ವಿಚಾರದಲ್ಲಿ ನಾವೆಷ್ಟು ಪಳಗಿದ್ದೀವಿ ಅನ್ನೋದು, ಆ್ಯಂಡ್ ಅದ್ರ ಜೊತೆಗೆ ನಾವೆಷ್ಟು ನೆನ್ಪಿಟ್ಕೊಂಡಿದ್ದೀವಿ ಅನ್ನೋದು, ಆ್ಯಂಡ್ ಅದನ್ನು ನಮ್ಮ ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಳ್ತಿದ್ದೀವಿ ಅನ್ನೋದಷ್ಟೇ ಮ್ಯಾಟ್ರ್ ಆಗುತ್ತೆ. ಇಲ್ಲ ಅಂತ ಅಂದರೆ ಕೇಳಿದ್ದೆಲ್ಲ ಝೀರೋ. ಎಷ್ಟೊಂದು ವಿಚಾರ ಕೇಳ್ತೀವಿ ಬಟ್ ಎಲ್ಲ ಝೀರೋ. ಪ್ರಭುದೇವ ನೃತ್ಯ ಮಾಡೋದನ್ನು 100 ಸಲ ನೋಡಿದ್ರು ಕೂಡ ಅವ್ರ ಥರ ನೃತ್ಯ ಮಾಡೋಕ್ಕೆ ನಿಮಗೆ ಬರುತ್ತಾ? ಬರಲ್ಲ ಅಲ್ವಾ? ಎಲ್ಲಿವರೆಗೂ ನೀವು ಪ್ರಯತ್ನ ಮಾಡೋದಿಲ್ವೋ ಅಲ್ಲಿವರೆಗೂ ಬರೀ ಅದನ್ನು ಮಾಹಿತಿ ಕಲೆಕ್ಷನ್ ಆಗಿರುತ್ತೆ ಹೊರ್ತು ಅದು ಜ್ಞಾನ ಆಗಿರಲ್ಲ. ಇನ್ಫಾರ್ಮೇಷನ್ ತಲೆಯಲ್ಲಿರುತ್ತೆ ಬಟ್ ಅದು ನಾಲೆಜ್ ಆಗಿ ಕನ್ವರ್ಟ್ ಆಗಿರೋದಿಲ್ಲ. ಅಂದರೆ ನಮ್ಮ ಅನುಭವಗಳಂತಹ ಜ್ಞಾನ ಇನ್ನೊಂದಿಲ್ಲ. ನಾವು ಕಲ್ತಿರೋದನ್ನ ಅಪ್ಲೈ ಮಾಡ್ಕೊಳ್ಳಿಲ್ಲ ಅಂದರೆ, ಅಳವಡಿಸ್ಕೊಳ್ಳಿಲ್ಲ ಅಂತ ಅಂದರೆ ನಾವು ಇನ್ನೊಂದು ಏನು ಹೇಳ್ತಾರೆ, ನಾವು ಕಲ್ತಿದ್ದೀವಿ ಅಂತ ಹೇಳೋಕ್ಕಾಗಲ್ಲ. ಕಲ್ತಿರೋದನ್ನ ಅಳವಡಿಸ್ಕೊಂಡಾಗ ಮಾತ್ರನೇ ಅದು ಜ್ಞಾನ ಆಗುತ್ತೆ, ಇಲ್ಲ ಅಂದರೆ ಬರೀ ವಿಷಯ ಆಗಿರುತ್ತೆ. ನಾವೇ ಸ್ವತಃ ನಿಂತು ಮಾಡಿದಾಗ ಒಂದಿಷ್ಟು ತಿಳಿತೀವಲ್ಲ, ಅದೇ ನಿಜವಾದ ಜ್ಞಾನ. ಇಲ್ಲಿ ರೋಡಿಗಿಳಿಯದೆ ಡ್ರೈವಿಂಗ್ ಬರಲ್ಲ, ನೀರಿಗಿಳಿಯದೆ ಈಜು ಬರಲ್ಲ. ಹಾಗಾಗಿ ನಾವಿಲ್ಲಿ ತಿಳ್ಕೊಬೇಕಾಗಿರೋದೇನು ಅಂತ ಅಂದರೆ, ನಮ್ಮ ಲೈಫಲ್ಲಿ ನಾವು ಎಷ್ಟೊಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಎಷ್ಟೊಂದು ಮಾಹಿತಿಗಳನ್ನು ತಿಳ್ಕೊಳ್ತಾ ಇದ್ದೀವಿ, ಅವೆಲ್ಲವೂ ಬರೀ ವಿಷಯ ಆಗಿ ನಮ್ಮ ತಲೆಯಲ್ಲಿ ಉಳ್ಕೊಂಡಿರುತ್ತೆ. ಆದರೆ ನಿಜವಾಗ್ಲೂ ನಾವು ಮಾಡಬೇಕಾಗಿರೋದೇನು ಅಂದರೆ ಅದನ್ನು ಅಪ್ಲೈ ಮಾಡ್ಕೊಬೇಕು, ಅವಾಗ ಮಾತ್ರ ಜ್ಞಾನ. ಅದಕ್ಕೋಸ್ಕರನೇ ಭಾವನೆಗಳಿಗೊಂದು ಶಾಲೆ ಬರೀ ಕಲಿಸೋದು ಮಾತ್ರ ಅಲ್ಲದೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕೂ ಕೂಡ ದಿನಾ ವರ್ಕ್ ಮಾಡ್ತಾ ಇರೋದು. ನೀವು ಯಾಕೆ ಕಲಿತಿರೋದ್ರಿಂದ ನಿಮ್ಮ ಲೈಫಲ್ಲಿ ಪರಿವರ್ತನೆ ಆಗ್ತಿದೆ ಅಂದರೆ ನೀವು ಬರೀ ವಿಷಯಗಳನ್ನು ಸಂಗ್ರಹಿಸ್ತಾ ಇಲ್ಲ, ಅದನ್ನು ನೀವು ಅಳವಡಿಸ್ಕೊಳ್ತಾ ಇದ್ದೀರಾ. ಅದಕ್ಕೆ ನಿಮ್ಮ ಲೈಫಲ್ಲಿ ನೀವು ಡಿಫ್ರೆನ್ಸ್ನ ನೋಡ್ತಾ ಇದ್ದೀರಾ. ಹಾಗಾಗಿ ಇವತ್ತು ಪುಸ್ತಕಗಳಿಂದ ಪರಿವರ್ತನೆ ಕೂಡ ಅಷ್ಟೇ, ಇದು ಒಂದು ಮಾಹಿತಿ, ಈ ಜ್ಞಾನ ಸಿಗ್ತಾ ಇದೆ. ಆದರೆ ಈ ಜ್ಞಾನನ ನಿಮಗೆ ಇದು ಮಾಹಿತಿನೇ, ನಾನೇನು ಬುಕ್ ಓದ್ತಾ ಇದ್ದೀನಿ ಇದು ನಿಮಗೆ ಮಾಹಿತಿ, ಇನ್ಫಾರ್ಮೇಷನ್. ಆದರೆ ನೀವು ಇದನ್ನು ಎಷ್ಟು ತಿಳ್ಕೊಳ್ತೀರಾ, ಎಷ್ಟು ಅರ್ಥ ಮಾಡ್ಕೊಳ್ತೀರಾ, ಎಷ್ಟು ಇದನ್ನು ನೆನಪಲ್ಲಿ ಇಟ್ಕೊತೀರಾ, ಪರಿಸ್ಥಿತಿ ಬಂದಾಗ ಎಷ್ಟು ಅಳವಡಿಸ್ಕೊಳ್ತೀರಾ ಅನ್ನೋದ್ರ ಮೇಲೆ ಅದು ಜ್ಞಾನ ಆಗಿ ಕನ್ವರ್ಟ್ ಆಗಿದೆಯೋ ಇಲ್ವೋ ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ಇನ್ಫಾರ್ಮೇಷನ್ಸ್ ಎಷ್ಟೊಂದು ಬರ್ತಿರುತ್ತೆ, ಎಲ್ಲ ಇನ್ಫಾರ್ಮೇಷನ್ಸು ಜ್ಞಾನ ಅಲ್ಲ. ಸೊ ಈ ಸತ್ಯನೂ ನಿಮಗೆ ನಿಮ್ಮ ಲೈಫಲ್ಲಿ ಗೊತ್ತಿರಲಿ. ಎಲ್ಲ ಇನ್ಫಾರ್ಮೇಷನ್ ಇದೆ ಅಂದ ತಕ್ಷಣ ಎಲ್ಲ ಗೊತ್ತು ಅನ್ಕೊಂಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟು ಸಿಂಪಲ್ ಸಿಂಪಲ್ ಸತ್ಯಗಳು ನಾವು ತಿಳ್ಕೊಬೇಕಾಗಿರೋದಲ್ವ. ಸೊ ಓವರಾಲ್ ಇವತ್ತಿನ ಒಂದು ಚಾಪ್ಟರಲ್ಲಿ ನಿಮ್ಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಇನ್ನು ಮಿಕ್ಕಿದ ಸತ್ಯಗಳು ಯಾವುದು ಅಂತ ನಾಳೆ ನೋಡೋಣ. Thank you.